ಯುದ್ಧಕ್ಕೆ ನಾನ್ ready. Are you ready?
Load weapons.
Christmas ಸಂಭ್ರಮದಲ್ಲೇ Sandalwood box ಆಫೀಸ್ನಲ್ಲಿ ಪೈಪೋಟಿ ನಡೆಯಲಿದೆ. ಉಪೇಂದ್ರ ನಿರ್ದೇಶಿಸಿ ನಟಿಸುತ್ತಿರುವ ಯುಐ ರಿಲೀಸ್ ಬೆನ್ನಲ್ಲೇ ಕಿಚ್ಚನ ಮ್ಯಾಕ್ಸ್ ಸಿನಿಮಾ ಬರ್ತಿದೆ. ಯುಐ ರಿಲೀಸ್ ಡೇಟ್ ಬದಲಾಗಲ್ಲ ಎಂದು ಚಿತ್ರತಂಡ ಸ್ಪಷ್ಟನೆ ಕೊಟ್ಟಿದೆ. ಹಾಗಾಗಿ ಎರಡೂ ಚಿತ್ರಗಳ ನಡುವೆ ಭಾರೀ ಪೈಪೋಟಿ ಏರ್ಪಡುತ್ತಿದೆ. ಸುದೀಪ್ ಹಾಗೂ uppi ನಡುವೆ ಆತ್ಮೀಯ ಒಡನಾಟವಿದೆ. ಇನ್ನು ಯುಐ ಚಿತ್ರದ ನಿರ್ಮಾಪಕ ಕೆಪಿ ಶ್ರೀಕಾಂತ್ ಹಾಗೂ ಸುದೀಪ್ ಆತ್ಮೀಯ ಸ್ನೇಹಿತರು. ಹಾಗಾಗಿ ಇಲ್ಲಿ ಯಾವುದೇ ತಿಕ್ಕಾಟ ನಡೀತಿಲ್ಲ. ಎರಡೂ ಸಿನಿಮಾಗಳು ಚೆನ್ನಾಗಿದ್ದರೆ ಪ್ರೇಕ್ಷಕರು ಎರಡನ್ನೂ ನೋಡುತ್ತಾರೆ ಎನ್ನುವ ಲೆಕ್ಕಾಚಾರ ನಡೀತಿದೆ. ಇದೆಲ್ಲದರ ನಡುವೆ ಕಿಚ್ಚನಿಗೆ uppi ಸವಾಲ್ ಹಾಕಿರುವ ವಿಡಿಯೋ ವೈರಲ್ ಆಗ್ತಿದೆ. ಈ ವರ್ಷ ಕನ್ನಡದ ಬಹು ನಿರೀಕ್ಷಿತ ಚಿತ್ರಗಳು ಯುಐ ಹಾಗೂ ಮ್ಯಾಕ್ಸ್. ಕಾರಣಾಂತರಗಳಿಂದ ಎರಡೂ ಸಿನಿಮಾಗಳ ರಿಲೀಸ್ ತಡವಾಗಿತ್ತು. ಇದೀಗ ಒಟ್ಟೊಟ್ಟಿಗೆ ತೆರೆಗೆ ಬರುವಂತಾಗಿದೆ. ಇಷ್ಟು ದಿನ ಸುಮ್ಮನಿದ್ದು ಈಗ ಐದು ದಿನಗಳ ಅಂತರದಲ್ಲಿ ಸಿನಿಮಾ ರಿಲೀಸ್ ಬೇಕಿತ್ತಾ ಎಂದು ಕೆಲವರು ಕೇಳ್ತಿದ್ದಾರೆ. ಒಂದೇ ದಿನ ಎರಡು ದೊಡ್ಡ ಚಿತ್ರಗಳು ತೆರೆ ಕಂಡ ಉದಾಹರಣೆಗಳಿವೆ. ಹಾಗಿರುವಾಗ ಐದು ದಿನ ಅಂತರ ಇದೆ ಬಿಡಿ ಎನ್ನುವ ವಾದ ಕೆಲವರದ್ದು. ಬಹಳ ದಿನಗಳ ಬಳಿಕ ಉಪೇಂದ್ರ ನಿರ್ದೇಶಿಸಿ ನಟಿಸಿರುವ ಸಿನಿಮಾ ಯುಐ. ಈ ಬಾರಿ uppi ತೆರೆ ಮೇಲೆ ಹೊಸ ಪ್ರಪಂಚ ಕಟ್ಟಿಕೊಡ್ತಿದ್ದಾರೆ. ಚಿತ್ರಕ್ಕಾಗಿ ಸಾಕಷ್ಟು ಗ್ರಾಫಿಕ್ಸ್ ಕೆಲಸ ಇತ್ತು, ಹಾಗಾಗಿ ರಿಲೀಸ್ ತಡವಾಗಿತ್ತು. ಇದೀಗ ಮತ್ತೊಂದು ಟೀಸರ್ ರಿಲೀಸ್ ಪ್ಲಾನ್ ನಡೀತಿದೆ. ಮುಂದಿನ ವಾರದಿಂದಲೇ ಭರ್ಜರಿ ಪ್ರಮೋಷನ್ ಪ್ಲಾನ್ ನಡೀತಿದೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಎರಡೂ ಚಿತ್ರಗಳು ಬರ್ತಿವೆ. ತಮಿಳಿನ Vijay Karthikeyan ನಿರ್ದೇಶನದ ಮ್ಯಾಕ್ಸ್ ಚಿತ್ರ ಕೂಡ ನಿರೀಕ್ಷೆ ಹುಟ್ಟಾಕಿದೆ. ವಿಕ್ರಾಂತ್ ರೋಣ ಬಳಿಕ ಸುದೀಪ್ ನಟನೆಯ ಸಿನಿಮಾ ಇದು. ಕಲೈಪುಲಿ ಎಸ್ ತನು ಚಿತ್ರಕ್ಕೆ ಬಂಡವಾಳ ಹೂಡಿದ್ದಾರೆ. ಇದೊಂದು ಆಕ್ಷನ್ ಎಂಟರ್ಟೈನರ್ ಸಿನಿಮಾ. ಅಭಿಮಾನಿಗಳು ಈ ಚಿತ್ರಕ್ಕಾಗಿ ಚಾತಕ ಪಕ್ಷಿಗಳಂತೆ ಕಾಯ್ತಿದ್ದಾರೆ. ಎರಡೂ ಸಿನಿಮಾಗಳು ಒಟ್ಟೊಟ್ಟಿಗೆ ಬರುತ್ತಿರುವುದನ್ನ ಬಾಕ್ಸ್ ಆಫೀಸ್ ಕ್ಲಾಶ್ ಎಂದೇ ಬಿಂಬಿಸಲಾಗ್ತಿದೆ. ಇದೆಲ್ಲದರ ನಡುವೆ ಕಬ್ಜಾ ಚಿತ್ರದ ಸಣ್ಣ ತುಣುಕು ವೈರಲ್ ಆಗ್ತಿದೆ. ಆ ಚಿತ್ರದಲ್ಲಿ ಗ್ಯಾಂಗ್ಸ್ಟರ್ ಆರ್ಕೇಶ್ವರ ಅಂದ್ರೆ ಉಪೇಂದ್ರ ಪೊಲೀಸ್ ಆಫೀಸರ್ ಭಾರ್ಗವ್ ಬಕ್ಷಿ ಸುದೀಪ್ಗೆ ಸವಾಲ್ ಹಾಕುವ ಸನ್ನಿವೇಶ ಇದೆ. ಸೊ ಬಾಕ್ಸ್ ಆಫೀಸ್ ಫೈಟ್ಗೆ uppi ಸಿದ್ಧವಾಗಿ ನಿಂತಿದ್ದಾರೆ. ಕಿಚ್ಚನಿಗೆ ಸವಾಲು ಹಾಕಿದ್ದಾರೆ ನೋಡಿ ಎಂದು ಆ ವಿಡಿಯೋ ವೈರಲ್ ಮಾಡ್ತಿದ್ದಾರೆ. ಇನ್ನು ಯುದ್ಧಕ್ಕೆ ನಾನ್ ರೆಡಿ, are you ready ಎಂದು ಕಿಚ್ಚನಿಗೆ ಉಪೇಂದ್ರ ಸವಾಲ್ ಹಾಕುವ ಸೀನ್ ಅದು. ಇದೇ ವಿಡಿಯೋ ಈಗ ಸದ್ದು ಮಾಡ್ತಿದೆ. ಆರ್ ಚಂದ್ರು ಆವತ್ತೇ ಈ ಮ್ಯಾಕ್ಸ್ ಹಾಗೂ ಯುಐ ಚಿತ್ರಗಳ ಬಾಕ್ಸ್ ಆಫೀಸ್ ಕ್ಲಾಶ್ ಬಗ್ಗೆ ಊಹಿಸಿದ್ರಾ ಎಂದು ಕೆಲವರು ತಮಾಷೆಯಾಗಿ ಕಾಮೆಂಟ್ ಮಾಡ್ತಿದ್ದಾರೆ. ಅದಕ್ಕಾಗಿ ಮ್ಯಾಕ್ಸ್ ಚಿತ್ರದಲ್ಲಿ ಸುದೀಪ್ ಪೊಲೀಸ್ ಆಫೀಸರ್ ಪಾತ್ರದಲ್ಲೇ ನಟಿಸಿದ್ದಾರೆ. ಇನ್ನು ಯುಐ ಚಿತ್ರದ ಮುಹೂರ್ತ ಸಮಾರಂಭಕ್ಕೂ ಸುದೀಪ್ ಮುಖ್ಯ ಅತಿಥಿಯಾಗಿ ಭಾಗಿಯಾಗಿದ್ರು ಹಾಗೂ ಮೊದಲ ದೃಶ್ಯಕ್ಕೆ ಕ್ಲಾಪ್ ಮಾಡಿದ್ರು. ಹಾಗಾಗಿ ಅಲ್ಲಿ ಯಾವುದೇ ಸಂಘರ್ಷ ಇಲ್ಲ. ಎಲ್ಲ ಗೊತ್ತಿದ್ದು ಎರಡೂ ಚಿತ್ರಗಳನ್ನ ಐದು ದಿನಗಳ ಅಂತರದಲ್ಲಿ ಬಿಡುಗಡೆ ಮಾಡ್ತಿದ್ದಾರೆ. ಕನ್ನಡ ಸಿನಿ ರಸಿಕರು ಎರಡೂ ಚಿತ್ರಗಳನ್ನ ಮೆಚ್ಚಿ ಗೆಲ್ಲಿಸಲಿದ್ದಾರೆ.